ನಮಸ್ಕಾರ ರೈತ ಬಾಂಧವರೇ, ನಾನು ಇಂಡಿ ತಾಲೂಕಿನ ಲಾಳಸಂಗಿ ಗ್ರಾಮದಲ್ಲಿ, ನನ್ನ ಹೆಸರು ಬಾಬುಗೌಡ ಪಾಟೀಲ್ ಅಂತ. ನಾವೊಂದು ನಮ್ಮದು ನಾಲ್ಕು ಎಕರೆ ಕಬ್ಬಿತ್ತು. ಅದಕ್ಕೆ ಫಸ್ಟ್ನೇ ಸ್ಟೇಜ್ವಾಗಿ ಲ್ಯಾಂಡ್ ಪವರನ್ನು ಬಳಸಿದ್ದೀನಿ. ಈ ಬಳಸೋಕ್ಕಿಂತ ಪೂರ್ವವಾಗಿ ನಮ್ಮ ಕಬ್ಬು ಅಟ್ಟೆ ಮೊಳಕಾಲ ತೊಡಿಗಿತ್ತು, ಕಬ್ಬಿನ ಎಲಿನೂ ಭಾಳ ಸಣ್ಣಾಗಿತ್ತು. ಇದು ಹಾಕಿದ ನಂತರ ಈಗ ಹಾಕಿ ಒಂದು ತಿಂಗಳ ಹತ್ರ ಬರ್ತಾ ಇದೆ. ಅದರಿಂದ ಮರಿಗಳ ಸಂಖ್ಯೆನೂ ಜಾಸ್ತಿ ಆಗ್ಯದ, ಕಬ್ಬುನು ದಪ್ಪ ಆಗ್ಯದ. ಅದರ ಎಲಿ ಒಂದೊಂದು ಎಲಿ ನಾಲ್ಕು ನಾಲ್ಕು ಬಳ್ಳ ಅಂತೆ ಬಂದದ. ಇದರಿಂದ ಬಹಳ ಒಳ್ಳೇದಾಗ್ಯದ. ನನ್ನಂತೆ ಇನ್ನೊಬ್ಬ ರೈತರಿಗೂ ಅನುಕೂಲ ಆಗಬೇಕು. ಇದು ಪ್ರತಿಯೊಬ್ಬ ರೈತರು ಒಂದ್ ಎಕರೆಕ್ಕೆ ಒಂದರಂತೆ ಉಳ್ಕಿದ ಗೊಬ್ಬರ ಯಾವ್ದಾದ್ರು ಹಾಕೋರಿ.
ಎಷ್ಟು ಕೆ ಜಿ ಬಳಸಿರಿ ಒಂದು ಎಕರೆಗೆ?
ಇಪ್ಪತ್ ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಲ್ಯಾಂಡ್ ಪವರ್ ಬಳಸಿದ್ದೀನಿ.
ಹಾಂ,
ನಾಲ್ಕು ಎಕರೆಗೆ ನಾಲ್ಕು ಲ್ಯಾಂಡ್ ಪವರ್ ಹಾಕಿದ್ದೀನಿ.
ಎಷ್ಟು ಒಟ್ಟು ಟೋಟಲ್ ಜಮೀನ ನಿಮ್ಮದು ಕಬ್ಬ ನಾಲ್ಕು ಎಕರೆ?
ನಾ ನಾಲ್ಕು ಎಕರೆ ಕಬ್ಬಿದೆ.
ಹಾಂ
ಒಂದು ಎಕರೆಗೆ ಒಂದೊಂದರಂತೆ ಹಾಕಿದ್ದೀನಿ.
ಹಾಂ ಈ ಹಾಂ
ಒಂದೇ ಡೋಜಿಗೆ ಈ ಟೈಪ್ ಆಗ್ಯದ. ಇನ್ನೊಂದು ಡೋಸ್ ಹಾಕಿದ್ರೆ ಪರವಾಗಿಲ್ಲ, ಭಾರಿ ಆಗ್ತದ.
ಹಾಂ ಎಕರೆಕ್ಕೆ ಎಷ್ಟು ಇಳುವರಿ ಬರ್ಬೋದು ಇದು ಹಾಕಿದ ನಂತರ ನಿಮಗೆ ಅನಿಸಿ ಅನಿಸಿಕೆ, ಮುಂದಿನ ಅನಿಸಿಕೆ?
ಇದರಂತೆ ಇದು ಹಾಕಿದ್ರೆ ಈಗ ಈ ನನ್ನ ಕಬ್ಬನ್ನು ನೋಡಿ ಹಾದಿ ಹೋಗೋ ಮಂದಿ ಹೇಳ್ತಾರೆ, ಎಕರೆಗೆ ಐವತ್ತರಿಂದ ಅರವತ್ತು ಟನ್ ಕಬ್ಬು ಆಗ್ತದೆ ನಿಮ್ದು, ಭಾರಿ ಕಬ್ಬು ಮಾಡಿರಿ, ಏನು ಸ್ಪ್ರೇ ಮಾಡಿದ್ರಿ, ಏನು ಖಾತಾ ಹೊಡೆದಿರಿ ಕೇಳ್ತಾ ಇದ್ದಾರೆ.
ಹಾಂ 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 ಹಾಂ
ನಾನಂತೂ ಏನು ಮಾಡಿಲ್ಲ. ಇದು ಖಾ ಈ ಲ್ಯಾಂಡ್ ಪವರ್ ಹಾಕಿದ್ರಿಂದ ನಮ್ಮ ಕಬ್ಬ ಹಾದಿ ನೋಡ್ಲಿಕ್ಕೆ ಒಳ್ಳೇದಾಗ್ಯದ.
ಹಾಂ ಹ್ಞೂ
ಇದರಂತೆ ಏನು ಹೇಳಿದ್ರೆ ಮುಂದಿನ ರೈತರಿಗೆ ಏನು ಹೇಳ್ಬೇಕಂದ್ರೆ ಇದನ್ನು ಹಾಕಿ ನೀವು ಒಳ್ಳೆ ಉಪಯೋಗ ತಗೋರಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹ್ಞೂ.
ನಮಸ್ಕಾರ.